Akashvani ತೊಂಬತ್ತರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ ಎಲ್ ಓ.
ಇವತ್ತು ಭಾರತದಲ್ಲಿ radio ದ ಇತಿಹಾಸದ ಕುರಿತು ಪರಿಚಯವನ್ನ ಮಾಡಿಕೊಳ್ಳೋಣ. ಭಾರತದಲ್ಲಿ radio ಪ್ರಸಾರ ಹವ್ಯಾಸಿ ಕೂಟ ಅಮೆಚೂರ್ radio ಕ್ಲಬ್ಗಳಿಂದ ಆರಂಭವಾಯಿತು. ಮದ್ರಾಸ್ ಪ್ರೆಸಿಡೆನ್ಸಿ radio ಕ್ಲಬ್ ಅಲ್ಲಿನ ಕೆಲವು ಉತ್ಸಾಹಿಗಳಿಂದ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಮೇ ಆರರಂದು ಅಸ್ತಿತ್ವಕ್ಕೆ ಬಂತು. ಮುಂದೆ ಜುಲೈ ಮೂವತ್ತೊಂದಕ್ಕೆ ಅಲ್ಲಿಂದ ಪ್ರಸಾರ ಕಾರ್ಯ ಆರಂಭವಾಯಿತು. ಐದು ಮೈಲುಗಳಷ್ಟು ದೂರದವರೆಗೆ ಮಾತ್ರ ಇದನ್ನು ಆಲಿಸಬಹುದಾಗಿತ್ತು. ಇದು ಮೂರು ವರ್ಷಗಳ ಕಾಲ ಹೀಗೆಯೇ ಪ್ರಸಾರ ಕಾರ್ಯವನ್ನು ಮಾಡಿ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಹಣಕಾಸಿನ ಮುಗ್ಗಟ್ಟಿನಿಂದ ಸ್ಥಗಿತಗೊಂಡಿತು. ಅದರ ಟ್ರಾನ್ಸ್ಮಿಟರನ್ನು ಅಂದರೆ ಪ್ರೇಷಕವನ್ನು ಮದ್ರಾಸಿನ ಕಾರ್ಪೊರೇಷನ್ಗೆ ಸಾವಿರದ ಒಂಬೈನೂರ ಇಪ್ಪತ್ತೇಳು ಅಕ್ಟೋಬರಿನಲ್ಲಿ ಕೊಡಲಾಯಿತು. ಆ ಹೊತ್ತಿಗೆ ಉತ್ತರದ ಲಾಹೋರಿನಲ್ಲಿ ಯಂಗ್ ಮೆನ್ಸ್ ಕ್ರಿಶ್ಚಿಯನ್ ಅಸೋಸಿಯೇಷನ್ ಒಂದು ಪುಟ್ಟ radio ಕೇಂದ್ರವನ್ನು ತನ್ನ ಸದಸ್ಯರಿಗೆ ಸ್ಥಾಪಿಸಿತ್ತು. radio ಪ್ರಸಾರ ಯುರೋಪಿನಲ್ಲಿ ಹಣ ಮಾಡಿದ್ದನ್ನು ಕಂಡು ಅದೇ ವರ್ಷ ಮುಂಬೈನ ಕೆಲ ವ್ಯಾಪಾರಿಗಳು ಇಂಡಿಯನ್ ಬ್ರಾಡ್ಕಾಸ್ಟಿಂಗ್ ಕಂಪನಿಯನ್ನು ಪ್ರಾರಂಭಿಸಿದರು. ಅದು ಅಸ್ತಿತ್ವಕ್ಕೆ ಬಂದ ನಂತರ ಅದುವರೆಗೂ ಹವ್ಯಾಸಿಯಾಗಿದ್ದ ಪ್ರಸಾರ ಕಾರ್ಯ ನಿಯಮಿತವಾಗಿ ಶುರುವಾಯಿತು. ಅದರ ಕೇಂದ್ರಗಳು ಕೋಲ್ಕತ್ತಾ ಹಾಗೂ ಮುಂಬೈಗಳಲ್ಲಿ ಪ್ರಾರಂಭವಾದವು. ಆಗ ಅದು ಕಲ್ಕತ್ತಾ ಆಗಿತ್ತು. ಇವುಗಳಿಂದ ಹೇರಳ ಆದಾಯ ಕೂಡ ದೊರೆಯಿತು. ಸಾವಿರದ ಒಂಬೈನೂರ ಇಪ್ಪತ್ತೇಳು ಜುಲೈ ಇಪ್ಪತ್ಮೂರರಂದು ಮುಂಬೈನ ವರ್ಲಿಯಲ್ಲಿ ಆಕಾಶವಾಣಿಯ ಪ್ರಸಾರವನ್ನು ಉದ್ಘಾಟಿಸಿದ ಆಗಿನ ಬ್ರಿಟಿಷ್ ವೈಸ್ರಾಯ್ ಲಾರ್ಡ್ ಇರ್ವಿನ್ ಅವರು ವಿಜ್ಞಾನದ ಈ ಸೋಜಿಗದ ಉಪಯೋಗಕ್ಕೆ ಭಾರತದಲ್ಲಿ ಉತ್ತಮ ಭವಿಷ್ಯವಿದೆ ಅಂತ ಹೇಳಿದ್ರು. ಅದೀಗ ಸರಿಯಾಗಿ ತೊಂಬತ್ತೇಳು ವರ್ಷಗಳ ಹಿಂದೆ ಅವರು ಅಂದು ಹೇಳಿದ ಆ ಮಾತನ್ನ akashavani ಭವಿಷ್ಯದಲ್ಲಿ ನಿಜವನ್ನೇ ಮಾಡಿದ್ದು ಕೂಡ ದೊಡ್ಡ ಸೋಜಿಗ ಹಾಗೂ ದೊಡ್ಡ ಸತ್ಯ. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನಾಳಿನ ಕಾರ್ಯಕ್ರಮದಲ್ಲಿ ತಿಳಿದುಕೊಳ್ಳೋಣ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಪೆಕ್ಸ್ಕೋ B L R at Gmail dot com P E X B L R at Gmail dot com email ವಿಳಾಸಕ್ಕೂ ಅಥವಾ ನಿಲಯ ನಿರ್ದೇಶಕರು, akashavani, ರಾಜಭವನ ರಸ್ತೆ, ಬೆಂಗಳೂರು ಇಲ್ಲಿಗೆ ಪತ್ರಗಳನ್ನು ಬರೆಯುವ ಮೂಲಕವೂ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆಯೇ ನಿಮ್ಮಲ್ಲಿ ಆಕಾಶವಾಣಿಯ ಕುರಿತಾದ ಮಾಹಿತಿ ಇದ್ದರೆ ಅದನ್ನು ಹಂಚಿಕೊಳ್ಳುವ ಮೂಲಕ ನೀವು ಈ ಕಾರ್ಯಕ್ರಮದ ಭಾಗವಾಗಲು ಈ ಮೂಲಕ ಸವಿನಯವಾದ ಕೋರಿಕೆ.
ಇದುವರೆಗೆ ತೊಂಬತ್ತರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ ಪ್ರಸಾರವಾಯಿತು. ಕೃತಿ ಹಾಗೂ ಓದು ನೂತನ ಎಸ್ ಕದಂ, ನಿರ್ಮಾಣ ನಂದನ್ ಕುಮಾರ್ ಎಲ್ ಓ. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.